ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈಗ ನೋಡಿ, ವಾರ ಭವಿಷ್ಯ. ನಾವು ಈಗ ವಾರ ಭವಿಷ್ಯದಲ್ಲಿ 3ರಿಂದ 10ನೇ ತಾರೀಕು ಆಗಸ್ಟ್ ತಿಂಗಳದು ಈ ವಾರದಲ್ಲಿ ನಾವು ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಅದಕ್ಕೆ ಮುಂಚೆ ಮುಹೂರ್ತ ಭಾಗ, ಯಾವ್ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯಗಳು ಮಾಡ್ಕೋಬೋದು ಆ ಮುಹೂರ್ತ ಭಾಗ ನೋಡೋಣ. ನೋಡಿ, ಸೋಮವಾರ 4ನೇ ತಾರೀಕು ದಶಮಿ ಬೀಳ್ತಾ ಇದೆ, ಮತ್ತೆ ಅನುರಾಧ ನಕ್ಷತ್ರ. ಸೊ ಈಗ ಅನುರಾಧ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರಗಳು ಹೊಂದಾಣಿಕೆ ಆಗುತ್ತೆ ನೋಡೋಣ. ಅಶ್ವಿನಿ, ಮಖ, ಮೂಲ, ಮತ್ತು ನಿಮಗೆ ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಉತ್ತರ ಫಾಲ್ಗುಣಿ, ಉತ್ತರಾಷಾಢ, ಚೈತ್ರ, ಧನಿಷ್ಠ, ವಿಶಾಖ, ಪೂರ್ವ ಭಾದ್ರ, ಜ್ಯೇಷ್ಠ, ರೇವತಿ. ಸೊ ಈ ನಕ್ಷತ್ರಗಳು ಯಾರ್ಯಾರಿದ್ದೀರೋ ಆ ನಕ್ಷತ್ರದವರು ಖಂಡಿತ ನೀವು ಈ ವಾರದ ಅಂದರೆ ಸೋಮವಾರ ನಿಮಗೆ ಚೆನ್ನಾಗಿದೆ ಅಂತ ಆವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಬರ್ತಾರೆ ನಿಮಗೆ ಬುಧವಾರ ಮೂಲ ನಕ್ಷತ್ರ ಬರ್ತಾ ಇದೆ, ದ್ವಾದಶಿ. ಸೊ ಈಗ ನಿಮಗೆ ಮೂಲ ನಕ್ಷತ್ರದವ್ರಿಗೆ ಯಾವ್ಯಾವ ಬೇರೆ ನಕ್ಷತ್ರದವ್ರಿಗೆ ಆ ದಿನ ಮ್ಯಾಚ್ ಆಗುತ್ತೆ ಅಂತಂದ್ರೆ ಶುಭ ಕಾರ್ಯಗಳಿಗೆ ಮುಹೂರ್ತ ಭರಣಿ, ರೋಹಿಣಿ, ಆರಿದ್ರ, ಪುಷ್ಯ, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಉತ್ತರ ಭಾದ್ರ, ರೇವತಿ. ಸೊ ಇವ್ರುಗಳು ನೀವು ಬುಧವಾರದ ಮೂಲ ನಕ್ಷತ್ರ ಬುಧವಾರ ದ್ವಾದಶಿ ಬರುತ್ತೆ. ಸೊ ಅವ್ರು ಮಾಡ್ಕೋಬೋದು. ನಂತರ ಗುರುವಾರ ಪೂರ್ವಾಷಾಢ ನಕ್ಷತ್ರ ತ್ರಯೋದಶಿ ಬೀಳ್ತಾ ಇದೆ. ಇವ್ರುಗಳಿಗೆ ನೋಡಿ, ಉತ್ತರಾಷಾಢ ನಕ್ಷತ್ರದವರು ಧನಿಷ್ಠ, ಪೂರ್ವ ಭಾದ್ರ, ರೇವತಿ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ, ಚೈತ್ರ, ವಿಶಾಖ, ಜ್ಯೇಷ್ಠ, ಮೂಲ ಈ ನಕ್ಷತ್ರಗಳು ಖಂಡಿತ ಆವತ್ತಿನ ದಿನ ಶುಭ ಕಾರ್ಯ ಮಾಡ್ಕೋಬೋದು. ಗುರುವಾರ ಬೀಳುತ್ತೆ ಪೂರ್ವಾಷಾಢ ತ್ರಯೋದಶಿ. ಸೊ ಈ 3 ದಿನ ನಿಮಗೆ ಮುಹೂರ್ತ ಭಾಗ ಸಿಕ್ಕಿದೆ. ಆ ನಕ್ಷತ್ರಗಳು ಹೊಂದಾಣಿಕೆ ಆಗೋರು ಖಂಡಿತ ಶುಭ ಕಾರ್ಯಗಳನ್ನ ಧೈರ್ಯವಾಗಿ ಮಾಡ್ಕೊಳ್ಳಿ. ನಕ್ಷತ್ರ ತಿಥಿ ಎರಡೂ ಚೆನ್ನಾಗೇ ಇದೆ. ಈಗ ನಂತರ ದ್ವಾದಶ ರಾಶಿಗಳ ಫಲಗಳನ್ನ ತಿಳ್ಕೊಳ್ಳೋಣ. ಈಗ ನೋಡಿ, ನಮಗೆ ಇವು ಈ ವಾರದಲ್ಲಿ ಒಂದು ಉಪಕರ್ಮ ಬರ್ತಾ ಇದೆ, ನಂತರ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಹಬ್ಬಗಳಲ್ಲಿ ಪರಿಹಾರ ಹುಡುಕಬೇಕು ನೀವು. ಪರಿಹಾರಕ್ಕೆ ಸಪ್ರೇಟಾಗಿ ನಾನು ಹಣ ಹೂಡಿಕೆ ಮಾಡ್ತೀನಿ ಅನ್ನೋದಕ್ಕಿಂತ ಈಗ ನಿಮಗೆ ವರಮಹಾಲಕ್ಷ್ಮಿ ಶುಕ್ರ ಆಧಿಪತ್ಯತೆ, ಹಬ್ಬಗಳಲ್ಲಿ ಪರಿಹಾರ ನೋಡಿ. ಹಬ್ಬನ ಆಚರಣೆ ಮಾಡ್ತೀರಾ, ಅದು ಖರ್ಚು ಆಗ್ತಿರುತ್ತೆ, ಹೊಸ ಬಟ್ಟೆನೂ ತೊಗೊಂಡಿರ್ತೀರಾ. ಹಾಗೆಯೇ ಇವಾಗ ನೋಡಿ, ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಂದ್ರೆ ಪಶು ಪಕ್ಷಿಗಳಿಗೆ ಆಹಾರ ನೀಡೋದು ಅಂದರೆ ಈಗ ಪಶುಗಳು, ಯಾವುದೇ ಪಶುಗಳಿಗೆ ಆಗಲಿ ನಾಯಿಗಳಿಗಾಗಲಿ ಊಟ ಹಾಕೋದ್ರಿಂದ ಕುಜ, ಕೇತು, ರಾಹು ಮೂರು ಗ್ರಹ ಶಾಂತಿ ಒಟ್ಟಿಗೆ ಆಗುತ್ತೆ. ಪಕ್ಷಿಗಳಿಗೆ ಬೆಳಗ್ಗೆ ಬೆಳಗ್ಗೆ ಆಹಾರ ನೀಡೋದ್ರಿಂದ ಸೂರ್ಯ ಶಾಂತಿ ಆಗುತ್ತೆ. ಅರ್ಲಿ ಮಾರ್ನಿಂಗು ಬರ್ಡ್ ಫೀಡಿಂಗಿಂದ ಸೂರ್ಯ ಶಾಂತಿ ಆಗುತ್ತೆ. ನಂತರ ಇವಾಗ ನೀವು ಈಗ ರಾಹುಗೆ ಧಾರಣೆಯಲ್ಲಿ ಏನು ಹಾಕೊಂಡ್ರೆ ಅಂದರೆ ನೀವು ಬೆಳ್ಳಿನ ಧಾರಣೆ ಮಾಡೋದ್ರಿಂದ ಬೆಳ್ಳಿ ಸರ ಹಾಕೊಳೋದಾಗಲಿ, ಬೆಳ್ಳಿ ಕಡಗ ಹಾಕೊಳೋದಾಗಲಿ ಇದರಲ್ಲಿ ರಾಹು ಶಾಂತಿ ಆಗುತ್ತೆ. ಹಾಗೆಯೇ ಹರಿಯೋ ನದಿಯಲ್ಲಿ ತೆಂಗಿನಕಾಯಿ ಬಿಡೋದ್ರಿಂದ ರಾಹು ಶಾಂತಿ ಆಗುತ್ತೆ. ಹರಿಯೋ ನದಿಯಲ್ಲಿ ಕಾಪರ್ ಕಾಯಿನೋ ಕಾಪರ್ ಬಿಡೋದ್ರಿಂದ ಸೂರ್ಯ ಶಾಂತಿ ಆಗುತ್ತೆ. ಈ ಥರ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೋಬೋದು. ಮತ್ತು ಹಬ್ಬದ ದಿನ ಏನು ಪರಿಹಾರ ಮಾಡ್ಕೋಬೋದು ಅಂತ ನೋಡಿ. ಈಗ ನಿಮಗೆ ಹಬ್ಬದಲ್ಲಿ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ನೈವೇದ್ಯ ಆದಮೇಲೆ ಒಂದು 4 ಜನ ಬಡವರಿಗೆ ಅನ್ನದಾನ ಮಾಡೋದ್ರಿಂದ ದಾನದಲ್ಲಿ ಪರಿಹಾರ ತುಂಬ ಶ್ರೇಷ್ಠ. ದಾನ ಮತ್ತು ಮಂತ್ರಗಳು ನಿಮಗೆ ಬೇಗ ಎಫೆಕ್ಟ್ ರಿಸಲ್ಟ್ ಕೊಡುತ್ತೆ, ನಿಮಗೆ ಪರಿಹಾರಕ್ಕೆ ಅರ್ಥಬದ್ಧವಾಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ನೋಡಿ, ತುಂಬ ಜನ ವಿಡಿಯೋಗಳು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ. ಆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ಹೊಸ ಉತ್ಸಾಹ ಸಿಗುತ್ತೆ, ನಮಗೆ ಮತ್ತೆ ವಿಡಿಯೋ ಮಾಡೋಕ್ಕೆ ನಮಗೆ ಅನುಕೂಲಗಳು ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನುರ್ರಾಶಿ ನೋಡಿ, ಧನುರ್ರಾಶಿಗೆ ಸಪ್ತಮದಲ್ಲಿ ಗುರು ಶುಕ್ರರ ಯುತಿಯಾಗಿದೆ. ವಧುವರ ಅನ್ವೇಷಣೆಗೆ ಉತ್ತಮ. ಫ್ಲಾಟ್ ತಗೋಬೇಕು, ವಾಹನ ತಗೋಬೇಕು, ಹೊಸ ವಸ್ತ್ರಗಳು ತಗೋಬೇಕು, ಈ ವಿಷಯಗಳಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮತ್ತು ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಅಷ್ಟಮದಲ್ಲಿ ನೋಡಿ ಬುಧ ಸಂಚಾರ ಮಾಡ್ತಾ ಇದೆ, ಬುಧ ಶಾಂತಿ ಅಗತ್ಯ. ಮತ್ತು ಸೂರ್ಯನು ಅಷ್ಟಮದಲ್ಲಿದೆ. ಈಗ ಈ ತಿಂಗಳಲ್ಲಿ ನಿಮಗೆ ಬುಧ ಮತ್ತು ಸೂರ್ಯ ಶಾಂತಿ ಅಗತ್ಯ ಇದೆ. ಬುಧನಿಗೆ ಸೋದರ ಮಾವನಿಗೆ ಏನಾದರೂ ನಿಮಗೆ ಉಪಹಾರ ಕೊಡಿ, ಅಥವಾ ಗಿಫ್ಟ್ ಕೊಡಿ, ಆ ಒಳ್ಳೆಯ ಸ್ವೀಟ್ ಕೊಡಿ, ಅಥವಾ ವಿಷ್ಣು ಸಹಸ್ರನಾಮ ಈ ತಿಂಗಳೆಲ್ಲ ಹೇಳ್ಕೋಬೇಕಾಗುತ್ತೆ. ನಂತರ ಹಸಿರು ಬಟ್ಟೆ ದಾನ ಕೊಡೋದಾಗುತ್ತೆ. ಸೂರ್ಯ ಅಷ್ಟಮದಲ್ಲಿದ್ದರೆ ನೀವು ಕಾಪರ್ ಲೋಟದಲ್ಲಿ ನೀರು ಕುಡೀರಿ, ಇಲ್ಲ ಕಾಪರನ್ನು ಹರಿಯೋ ನದಿಗೆ ಬಿಡಿ, ತಂದೆ ಸೇವೆ ಮಾಡಿ, ಗೋಧಿ ದಾನ ಮಾಡಿ ನಾರಾಯಣ ದೇವಸ್ಥಾನದಲ್ಲಿ ಅಥವಾ ವಿಷ್ಣು ದೇವಸ್ಥಾನದಲ್ಲಿ. ಬೆಳಗಿನ ಜಾವ ಪಕ್ಷಿಗಳಿಗೆ ಆಹಾರ ನೀಡೋದ್ರಿಂದ ಖಂಡಿತವಾಗಿಯೂ ಸೂರ್ಯ ಪರಿಹಾರ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಎದ್ದು ಪಕ್ಷಿಗಳಿಗೆ ಏನಾದರೂ ನಿಮ್ಮ ಕೈಯಲ್ಲಾಗಿದ್ದು ಧಾನ್ಯಗಳು ಹಾಕೋದ್ರಿಂದ ಕೂಡ ಸೂರ್ಯ ಪರಿಹಾರ ಆಗುತ್ತೆ. ನಂತರ ನಮಗೆ ಭಾಗ್ಯದಲ್ಲಿ ಕೇತು, ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅದೃಷ್ಟಗಳು ನಿಧಾನ ಆಗುತ್ತೆ. ನೋಡಿ, ಗುರು ಶುಕ್ರರು ಇಬ್ಬರು ದೃಷ್ಟಿ ನಿಮ್ಮ ರಾಶಿ ಮೇಲಿದೆ. ಗುರು ಶುಕ್ರರು ಇಬ್ಬರೂ ನಿಮಗೆ ಕೊಡ್ತಾ ಇದ್ರು ಕೇತು ನಿಧಾನ ಮಾಡ್ತಾನೆ. ಬೀದಿ ನಾಯಿಗೆ ಆಹಾರ ಕೊಡಿ. ಈಗ ಬೆಳಗ್ಗೆ ಎದ್ದು ಪಕ್ಷಿಗಳಿಗೆ ಧಾನ್ಯ ಹಾಕಿ ಬೀದಿ ನಾಯಿಗೆ ಆಹಾರ ಕೊಡೋದ್ರಿಂದ ಖಂಡಿತ ನಿಮಗೆ ಬರೋ ಅಂಥ ಫಲಗಳು ಬೇಗ ಸಿಗುತ್ತೆ. ಸೊ ಕೇತುಗೆ 9ರಲ್ಲಿ ಇರೋದ್ರಿಂದ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಕರ್ಮಸ್ಥಾನದಲ್ಲಿ ಕುಜ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಧೈರ್ಯದಿಂದ ಮಾಡೋಕ್ಕೆ ಅನುಕೂಲಗಳಾಗುತ್ತೆ. ಕೆಲಸದಲ್ಲಿ ನಿಮಗೆ ಪ್ರಮೋಷನ್ನು ಅಥವಾ ನಿಮ್ಗೆ ಏನಾದರೂ ಒಂದು ಪೊಸಿಷನ್ ಬೇಕು ಅಂತ ತುಂಬ ದಿನದಿಂದ ಕಾಯ್ತಾ ಇದ್ರೆ ಈ 40 ದಿನಗಳಲ್ಲಿ ಅಥವಾ ಈ ವಾರದಲ್ಲಿ ಅದು ಕೂಡ ಆಗುತ್ತೆ. ಮೂರರಲ್ಲಿ ರಾಹು ಕೂಡ ಈ ಕೆಲಸ ಕಾರ್ಯಗಳಲ್ಲಿ ಓಡಾಟದಿಂದ ಲಾಭ, ನಿಮ್ಮ ಅಣ್ತಮ್ಮನಿಂದ ಲಾಭ, ಹೊಸ ಹೊಸ ಸ್ನೇಹಿತರು ಸಿಗುವಂಥ ಚಾನ್ಸಸ್ ಇರುತ್ತೆ, ಅವರಿಂದ ಲಾಭ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ಶನಿ 4ನೇ ಮನೆಯಲ್ಲಿರೋದಕ್ಕೆ ನಿಮಗೆ ಶನಿ ಶಾಂತಿ ಅಗತ್ಯ. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರಗಳು ಹೇಳ್ಕೊಳೋದ್ರಿಂದ ಶನಿ ಶಾಂತಿ ಆಗುತ್ತೆ. ಕಷ್ಟ ಬಿದ್ದು ಕೆಲಸ ಮಾಡ್ತಾರಲ್ಲ, ಹಾರ್ಡ್ ವರ್ಕರು, ಹಾರ್ಡ್ ಲೇಬರರು, ಇವರಲ್ಲಿ ಶನಿ ಪ್ರಭಾವ ಇರುತ್ತೆ. ಅವ್ರಿಗೇನಾದರೂ ನೀವು ಸಹಾಯ ಮಾಡೋದು, ಅದರಿಂದ ಖಂಡಿತ ಶನಿ ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಮಿಶ್ರ ಫಲ, ಮೆಜಾರಿಟಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಧನುರಾಶಿಯವರಿಗೆ ಒಳ್ಳೆಯದಾಗಲಿ.
ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ 5 ಮತ್ತು 10ನೇ ಮನೆ ಅಧಿಪತಿಯಾದ ಶುಕ್ರ 6ನೇ ಮನೆಯಲ್ಲಿದ್ದಾನೆ. ಸೊ ಕಾರ್ಯಕ್ಷೇತ್ರಗಳಲ್ಲಿ ಯಾರನ್ನ ಸ್ತ್ರೀಯಿಂದ ವಿರೋಧ ಆಗುವಂಥ ಚಾನ್ಸಸ್ ಇರುತ್ತೆ, ಹೆಣ್ಮಕ್ಳಾದ್ರೆ ಗಂಡು ಮಕ್ಕಳಿಂದ ವಿರೋಧ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಶುಕ್ರ ಶಾಂತಿ ಅಗತ್ಯ ಇದೆ. ಸೊ ನೀವೇನು ಮಾಡಬೇಕಾಗುತ್ತೆ, ಒಂದು ಚಿಟಿಕೆ ಸಕ್ಕರೆಯನ್ನ ಮನೆಯಿಂದ ಕೆಲಸಕ್ಕೆ ಹೋಗುವಾಗ ಗೇಟಿಂದ ಆಚೆ ಇರುವೆಗಳಿಗೆ ಹಾಕೋದ್ರಿಂದ ಅನುಕೂಲಗಳಾಗುತ್ತೆ. ಅಥವಾ ಮನೆಯಿಂದ ಆಚೆ ಹೋಗುವಾಗ ಸ್ವಲ್ಪ ಸಕ್ಕರೆ ಮೊಸರನ್ನ ತಿನ್ಕೊಂಡು ಹೋಗೋದ್ರಿಂದ ಕೂಡ ಶುಕ್ರ ಪರಿಹಾರ ಆಗುತ್ತೆ. ನಂತರ ನೋಡಿ, ಗುರುನು 6ನೇ ಮನೆಯಲ್ಲಿದೆ. ಸೊ ಗುರು ಪರಿಹಾರನೂ ಅಗತ್ಯ ಇದೆ. ಒಂದು ಕಡಲೆಯಲ್ಲಿ ಉಷ್ಲಿ ಮಾಡಿ ಅದನ್ನ ಯಾರಿಗಾನ ಒಂದು ಬಡವರು ಕೊಡೋದ್ರಿಂದನೋ ಅಥವಾ ಹಳದಿ ವಸ್ತ್ರನ ಗುರು ಸಮಾನರಾಗಿರೋರಿಗೆ ದಾನ ಕೊಡೋದ್ರಿಂದನೋ. ಅದಕ್ಕಿಂತ ಸಿಂಪಲ್ ರೆಮಿಡಿ ಏನು ಅಂತಂದ್ರೆ, ನೀವು ಅರಶಿನ ಒಂದು ಅರ್ಧ ಸ್ಪೂನ್ ಅರಶಿನ ಈ ಒಂದು ವರ್ಷ ಬಕೆಟ್ಗೆ ಸ್ನಾನ ಮಾಡೋಕೆ ಮುಂಚೆ ಬಕೆಟ್ಗೆ ಹಾಕಿ ಅದರಲ್ಲಿಂದ ಸ್ನಾನ ಮಾಡೋದ್ರಿಂದ ಕೂಡ ಗುರು ಪರಿಹಾರ ಆಗುತ್ತೆ. ಮತ್ತೆ ಅದೇ ಅರಶಿನ ಕೆಲಸಕ್ಕೆ ಹೋಗುವಾಗ ಹಣೆಗೆ ಇಟ್ಕೊಂಡು ಹೋಗೋದ್ರಿಂದ ಕೂಡ ನಿಮಗೆ ಖಂಡಿತ ಅನುಕೂಲಗಳಾಗುತ್ತೆ. ಸೊ ಗುರು ಪರಿಹಾರ ಸಣ್ಣ ಸಣ್ಣ ವಿಷಯದಲ್ಲೇ ಆಗುತ್ತೆ. ನಂತರ ನಿಮಗೆ ಎರಡನೇ ಮನೆ ರಾಹು. ಸೊ ಕುಟುಂಬದಲ್ಲಿ ಹಣಕಾಸು ಉಳಿಯೋದು ಕಷ್ಟ ಆಗುತ್ತೆ. ಯಾರನ್ನ ಹೇಳ್ಕೊಟ್ಟಿರೋರ ಮಾತಿಂದ ಕೇಳಿ ಅದು ಮನೇಲಿ ಅದನ್ನ ತಗೊಂಬಂದು ಹೇಳಿ ಘರ್ಷಣೆ ಆಗುವಂಥ ಸಿಚುವೇಶನ್ಸ್ ಇರುತ್ತೆ. ಸೊ ಹೇಳಿದ್ದು ಅವರು ಇವರು ಹೇಳಿದ್ದು ಕೇಳಬಾರ್ದು, ಅವಾಯ್ಡ್ ಮಾಡಬೇಕು. ಅಷ್ಟಮದಲ್ಲಿ ಕೇತು ಇದ್ರೆ ಸಣ್ಣ ಪುಟ್ಟ ಏಟ್ ಬೀಳುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೇತು ಶಾಂತಿ ಅಗತ್ಯ ಇದೆ. ಪಲಾಶ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರ ಹೇಳ್ಕೊಳೋದ್ರಿಂದ ಕೂಡ ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ ಖಂಡಿತ ಅನುಕೂಲಗಳಾಗುತ್ತೆ. ಮೂರರಲ್ಲಿ ಶನಿ, ಅದು ತುಂಬಾ ಚೆನ್ನಾಗಿದೆ, ಬಟ್ ವಕ್ರಿ ಆಗಿರೋದ್ರಿಂದ ಎರಡನೇ ಮನೆ ರಿಸಲ್ಟ್ ಬಿಡುತ್ತೆ. ಸೊ ಹಾಗಾಗಿ ಶನಿ ಶಾಂತಿ ಅಗತ್ಯ ಇದೆ. ಎಳ್ಳನ್ನು ಹನುಮಂತನ ದೇವಸ್ಥಾನಕ್ಕೋ ಅಥವಾ ಶನೈಶ್ವರನ ದೇವಸ್ಥಾನಕ್ಕೋ ಶನಿವಾರ ಶನಿವಾರ ಕೊಟ್ಟು, ಅಥವಾ ಈ ವಾರಕ್ಕೆ ಅಂದರೆ ಇವತ್ತೇ ಕೊಡ್ಬೋದು, ಅಥವಾ ಮುಂಬರುವ ಶನಿವಾರದಲ್ಲಾದರೂ ಕೊಡ್ಬೋದು. ಅಥವಾ ಕಷ್ಟ ಬಿದ್ದು ಕೆಲಸ ಮಾಡ್ತಾರಲ್ಲ ಅವರಲ್ಲಿ ಶನಿ ಪ್ರಭಾವ ಇರುತ್ತೆ, ಅವರು ಏನಾದರೂ ಸಹಾಯ ಮಾಡೋದ್ರಿಂದ ಶನಿ ಪರಿಹಾರ ಆಗುತ್ತೆ. ನಂತರ ಇದು ನೋಡಿ ವೆಸ್ಟು, ನೀವು ವೆಸ್ಟ್ ಅಂದರೆ ನಿಮ್ಮ ಪಶ್ಚಿಮ ಭಾಗ ಅದನ್ನು ಶುದ್ಧವಾಗಿ ಇಟ್ಕೊಳ್ಳಿ, ಅದೇ ಶನಿ ಪರಿಹಾರ. ನಿಮ್ಮ ಪಶ್ಚಿಮನ, ನಿಮ್ಮ ಮನೆಯ ಪಶ್ಚಿಮದಲ್ಲಿ ಬೇಡದೇ ಇರೋ ವಸ್ತು, ಎಕ್ಸಾಂಪಲ್ ರಾಹು ಅನ್ಕೊಳ್ಳಿ, ಅಂದರೆ ಗಡಿಯಾರ ಓಡ್ತಾ ಇಲ್ಲ ಇರಬಾರ್ದು, ಕಿತ್ತೋಗಿರೋ ಕಟ್ಟಾಗಿರೋದು ಕಟ್ಟಾಗಿದೆ ಅಂದರೆ ಮುರಿದೋಗಿದೆ ಅಂತಂದರೆ ಕೇತು ಸೇರ್ಕೊಳುತ್ತೆ. ಸೊ ಹಾಗಾಗಿ ರಾಹು ಕೇತುಗಳು ಸಾಮಾನು ವೆಸ್ಟಲ್ಲಿ ಇಡಬಾರ್ದು. ಸೊ ಅದನ್ನು ಅವಾಯ್ಡ್ ಮಾಡಿದ್ರೆ ಸಾಕು. ವೆಸ್ಟಲ್ಲಿ ನೀವು ತಗೊಂಬಂದು ಕೆಂಪು ಬಣ್ಣ ಹೊಡೆಯೋದು ಅವಾಯ್ಡ್ ಮಾಡಬೇಕು ಪಶ್ಚಿಮ ಭಾಗದಲ್ಲಿ. ಸೊ ಈ ಸಣ್ಣ ಪುಟ್ಟ ಮನೆಯಲ್ಲಿ ನೀವು ವಾಸ್ತುನು ಅರೇಂಜ್ ಮಾಡಿಕೊಂಡ್ರು ಕೂಡ ನಿಮಗೆ ಪರಿಹಾರಗಳಾಗುತ್ತೆ. ನಿಮಗೆ ಒಟ್ಟಾರೆ ಮಕರ ರಾಶಿಯವ್ರಿಗೆ ತೊಗೊಂಡ್ರೆ ನೋಡಿ, 9ನೇ ಮನೆ ಕುಜ, ಅದು ಮಿಶ್ರ ಫಲ ಕೊಟ್ಬಿಡುತ್ತೆ. 4 11ನೇ ಅಧಿಪತಿಯಾದ ಕುಜ 9ರಲ್ಲಿದೆ. ಸೊ ಅದು ಏನಾಗುತ್ತೆ, ವಾಹನದಿಂದ ಲಾಭ, ಭೂಮಿಯಿಂದ ಲಾಭ. ನಿಮಗೆ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ದೀರಾ ಅಥವಾ ನೀವೇನಾದರೂ ಆರ್ಕಿಟೆಕ್ಟು ಅಥವಾ ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇದ್ದೀರಾ ಅಂಥವ್ರಿಗೆ ಲಾಭ ಕುಜ ತುಂಬ ಚೆನ್ನಾಗಿದೆ. ಒಟ್ಟಾರೆ ತೊಗೊಂಡ್ರೆ ಮಕರ ರಾಶಿಯವರಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಸೊ ಹೇಳಿದ ಪರಿಹಾರ ಸಣ್ಣ ಸಣ್ಣದು ಮಾಡ್ಕೊಳ್ಳಿ, ಗುರು ಶುಕ್ರದು ಲಾಭ ಮುಂಬರುವ ದಿನಗಳಲ್ಲಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ.
ಕುಂಭರಾಶಿ ನೋಡಿ, ಕುಂಭರಾಶಿಯವರಿಗೆ ಪಂಚಮದಲ್ಲಿ ಗುರು ಶುಕ್ರರ ಯುತಿ. ಸೊ ನಿಮ್ಮ ರಾಶಿನೇ ಗುರು ನೋಡ್ತಿದೆ, ಶುಕ್ರ ಕೂಡ 9ನೇ ಮನೆ ಅಂದರೆ ತ್ರಿಕೋಣಕ್ಕೆ ಬರೋದ್ರಿಂದ 5, 9ಕ್ಕೆ ಅದು ತುಂಬ ಶುಭ ಫಲನೇ ಇದೆ. ಸೊ ಈ ತಿಂಗಳಲ್ಲಿ ಅಥವಾ ಈ ವಾರದಲ್ಲಿ ನಿಮಗೆ ಅನುಕೂಲಗಳು ಏನಾದರೂ ಒಂದು ಆಕಸ್ಮಿಕ ಅನುಕೂಲ ಅಂದರೆ ಒಳ್ಳೆ ಶುಭ ಕಾರ್ಯಗಳೇ ಆಗುತ್ತೆ. ವಧುವರ ಅನ್ವೇಷಣೆಗಾಗಲಿ ಅಥವಾ ಮದುವೆಗಾಗಲಿ ಯಾವುದೇ ರೀತಿ ಶುಭ ಕಾರ್ಯಗಳು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಿಮಗೆ ಎರಡನೇ ಮನೆ ಶನಿ ವಕ್ರಿಯಾಗಿದೆ, ಅದಕ್ಕೆ ಶನಿ ಶಾಂತಿ ಬೇಕು. ಇಲ್ಲಾಂದ್ರೆ ಮನೇಲಿ ಏನಾನ ಒತ್ತಡ. ಏಳನೇ ಮನೆಯಲ್ಲಿ ಕೇತು ಇದ್ದರೆ ಬಿಸ್ನೆಸ್ ಪಾರ್ಟ್ನರ್ ಜೊತೆ ಮಾತಾಡೋಕ್ಕೆ ಕಷ್ಟ ಆಗುತ್ತೆ, ಅಂದ್ರೆ ನೀವು ಅದು ಮಾತಾಡೋದನ್ನ ಅವಾಯ್ಡ್ ಮಾಡಿಬಿಡ್ತೀರಾ. ಸೊ ನೀರಸ ವಾತಾವರಣ ಸೃಷ್ಟಿಯಾಗುತ್ತೆ. ಹಾಗಾಗಿ ಕೇತುಗೆ ಇಲ್ಲಿ ರೆಮಿಡಿ ಬೇಕು. ಅಥವಾ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ಚಿಂತೆ ಬರುತ್ತೆ ನಿಮಗೆ. ಸೊ ಅದಕ್ಕೋಸ್ಕರ ಈಗ ನೋಡಿ, ಪತಿಗೆ ಸ್ಕಿನ್ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಈಗ ನೀವು ಪಂಚಮದ ತೊಗೊಂಡ್ರೆ ಫುಡ್ ಅಲರ್ಜಿ, ಹೊಟ್ಟೆ ಕೆಡೋದು, ಯಾಕಂದರೆ ಅದು ಕಾಲಪುರುಷ ಕುಂಡಲಿಯಲ್ಲಿ ಸಿಂಹರಾಶಿ ಆಗಿರೋದ್ರಿಂದ, ಕೇತು ಅಲ್ಲೇ ಇರೋದ್ರಿಂದ BP ಜಾಸ್ತಿ, ಜ್ವರ ಬರೋದು, ಈ ಥರ ಒಂದು ಸಿಚುವೇಶನ್ಸ್ ಇರುತ್ತೆ ಪತಿ ಅಥವಾ ಪತ್ನಿಗೆ ಕುಂಭರಾಶಿಯವ್ರಿಗೆ. ಸೊ ಅದಕ್ಕೋಸ್ಕರ ಅವ್ರು ಕೇತು ಶಾಂತಿ ಅಗತ್ಯ ಇದೆ. ಬೀದಿ ನಾಯಿಗೆ ಆಹಾರ ನೀಡಿ, ಗಣೇಶನ ಆರಾಧನೆ ಮಾಡಿ, ಅಷ್ಟೋತ್ತರಗಳು ಹೇಳ್ಕೊಳ್ಳಿ, ಗರ್ಕೆ ಕೊಡೋದ್ರಿಂದ ಕೂಡ ಕೇತು ಪರಿಹಾರ ಆಗುತ್ತೆ. ಒಟ್ಟಾರೆ ತೊಗೊಂಡ್ರೆ ನೋಡಿ, ಕುಂಭರಾಶಿಯವ್ರಿಗೆ ಅಷ್ಟಮದಲ್ಲಿ ಕುಜ. ಯಾರ್ಯಾರು ಮ್ಯಾನುಫ್ಯಾಕ್ಚರಿಂಗಲ್ಲಿ ಇದ್ದೀರಾ, ಕನ್ಸಲ್ಟೆನ್ಸಿ ಇದ್ದೀರಾ, ಕೌನ್ಸಿಲಿಂಗ್ ಮಾಡ್ತೀರಾ, ಫಿಸಿಯೋಥೆರಪಿಸ್ಟು, ಫಾರ್ಮಸಿಸ್ಟು, ಇಂಥವ್ರಿಗೆ ಅಷ್ಟಮ ಕುಜ ಏನೂ ತೊಂದರೆ ಇಲ್ಲ, ಒಳ್ಳೇದೇ. ಬಟ್ ಪ್ರಾಬ್ಲಮ್ ಏನು ಅಂದರೆ ವೈವಾಹಿಕ ಜೀವನದಲ್ಲಿ ಕೋಪತಾಪ ಜಾಸ್ತಿ ಕೊಡ್ತಾನೆ. ಸೊ ಹಾಗಾಗಿ ನೋಡಿ, ಮೂರನೇ ಮನೆ ಅಧಿಪತಿ ಪರಾಕ್ರಮಾಧಿಪತಿ ಅಷ್ಟಮಕ್ಕೆ ಬಂದ, ನಿಮ್ಮ ಅಣ್ಣ ತಮ್ಮಂದ್ರಿಂದ ಆಕಸ್ಮಿಕ ಲಾಭ ಆಗುತ್ತೆ, ಆಕಸ್ಮಿಕ ದುಃಖನೂ ಆಗುತ್ತೆ. ಸೊ ಹಾಗಾಗಿ ಅಣ್ಣ ತಮ್ಮಂದ್ರ ಜೊತೆ ಚೆನ್ನಾಗಿರಿ, ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ, ಸಣ್ಣ ಪುಟ್ಟ ಉಪಹಾರ ಕೊಡೋದ್ರಿಂದ ಪೂಜೆ ಶಾಂತಿ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಕುಜ ಮತ್ತು ಕೇತು ಪರಿಹಾರ ಅಗತ್ಯ. ನಂತರ ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಶನಿ ವಕ್ರಿಯಾನಾಗಿರೋದ್ರಿಂದ ಶನಿ ಶಾಂತಿ ಅಗತ್ಯ. ಮತ್ತೆ ಸಪ್ತಮದಲ್ಲಿ ಕುಜ, ನಿಮ್ಗೆ ಎರಡನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿ ಆಗ್ತಾನೆ ಮೀನರಾಶಿಗೆ. ಸೊ ಹಾಗಾಗಿ ಶನಿ ಸಪ್ತಮದಲ್ಲಿ ಇರೋದ್ರಿಂದ ನೋಡಿ, ನಿಮಗೆ ಹೆಣ್ಣು ಮಕ್ಕಳಿಗಾದರೆ ಮದುವೆ ಚೆನ್ನಾಗಿದೆ. ಯಾಕಂದರೆ ಕುಜ ಸಪ್ತಮದಲ್ಲಿ ಬಂದಿದೆ, ಅದು 2 ಮತ್ತು 9ನೇ ಮನೆ ಅಧಿಪತಿ. ಕುಜ ಮಾಂಗಲ್ಯಕಾರಕ ಆಗಿರೋದ್ರಿಂದ ಹೆಣ್ಣು ಮಕ್ಕಳಿಗೆ ಈ ತಿಂಗಳಲ್ಲಿ ಅಥವಾ ಈ 45 ದಿನದಲ್ಲಿ ಮದುವೆ ಯೋಗ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ನಂತರ ನಿಮಗೆ ಯಾಕೆ ಅಂತಂದರೆ ಮೀನರಾಶಿಗೆ ಕರ್ಮಸ್ಥಾನನೂ ಅಷ್ಟೇ, ಗುರು ಶುಕ್ರರಿಬ್ಬರು ನೋಡ್ತಾರೆ. ಹಾಗಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲೂ ಅಭಿವೃದ್ಧಿ ಚೆನ್ನಾಗಿದೆ. ಸೊ ಮೀನರಾಶಿಯವರಿಗೆ ಒಂದು ಹೆಣ್ಮಕ್ಳಿಗೆ ಸ್ವಲ್ಪ ಲಾಭ ಇದೆ. ಏನು ಅಂದರೆ ಮದುವೆಗೆ ಅನುಕೂಲಗಳು ಈ 45 ದಿವಸದಲ್ಲಿ ಏನಾದರೂ ಅನುಕೂಲಗಳಾಗುತ್ತೆ. ಇಲ್ಲದಿದ್ದರೆ ನೋಡಿ, ಕುಜ ಸಪ್ತಮದಲ್ಲಿದ್ದು ನಿಮ್ಮ ರಾಶಿ ಶನಿನೇ ನೋಡ್ತಾ ಇದೆ, ನಿಮ್ಮ ರಾಶಿನೇ ನೋಡ್ತಾ ಇದ್ದಾಗ ಏನಾದರೂ ಸಣ್ಣ ಪುಟ್ಟ ಏಟು ಬಿದ್ದು ಗಾಯ ಆಗುವಂಥ ಸಿಚುವೇಶನ್ ಇರುತ್ತೆ. ಸೊ ಗಾಡಿ ಓಡಿಸುವಾಗ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಸುಖಸ್ಥಾನದಲ್ಲಿ ಗುರು ಶುಕ್ರರು ತುಂಬ ಒಳ್ಳೆ ರಿಸಲ್ಟೇ ಕೊಡುತ್ತೆ. ಪಂಚಮದಲ್ಲಿ ಬುಧ, ವಿದ್ಯಾರ್ಥಿಗಳಿಗೆ ಅನುಕೂಲ.
ವಾಹನದಿಂದ ಲಾಭ, ಮಾಧ್ಯಮ, ಕಮ್ಯುನಿಕೇಷನ್ ಎಲ್ಲ ರೀತಿಯೂ ಬುಧ ತುಂಬ ಚೆನ್ನಾಗಿದೆ. ಸೂರ್ಯ ಇನ್ನು 15 ದಿವಸ ಬಿಟ್ಟು ಸೂರ್ಯ ಕೂಡ ಒಳ್ಳೆ ಪೊಸಿಷನ್ಗೆ ಹೋಗುತ್ತೆ, ಲಾಭ ಕೂಡ ಸೂರ್ಯನಿಂದ ಸಿಗುತ್ತೆ. ಈಗ ನಿಮಗೆ ಆರನೇ ಮನೆ ಕೇತು ತುಂಬ ಚೆನ್ನಾಗಿದೆ. ಬೇಕಾಗಿರೋದು ಪರಿಹಾರ ಕುಜ ಮತ್ತು ಶನಿಗೆ. ಸೊ ಹಾಗಾಗಿ ಕುಜಂಗೋಸ್ಕರ ನಿಮ್ಮ ಅಣ್ಣ ತಮ್ಮಂದ್ರು ಸೇವೆ ಮಾಡೋದಾಗಲಿ ಅಥವಾ ತೊಗರಿಬೇಳೆ ಬೆಲ್ಲನ ಸುಬ್ರಹ್ಮಣ್ಯ ಕೊಡೋದು, ಅಷ್ಟೋತ್ತರಗಳು ಹೇಳ್ಕೊಳೋದು. ಓಂ ಕಾರ್ತಿಕೇಯಾಯ ನಮಃ, ಓಂ ಗುಹಾಯ ನಮಃ, ಓಂ ಗಂಗಾಸುತಾಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಓಂ ಸ್ಕಂದಾಯ ನಮಃ, ಈ ಥರ ಅಷ್ಟೋತ್ತರಗಳು ಹೇಳ್ಕೊಳೋದ್ರಿಂದ ಕೂಡ ಕುಜ ಶಾಂತಿ ಆಗುತ್ತೆ. ಕಷ್ಟ ಬಿದ್ದು ಕೆಲಸ ಮಾಡ್ತಾರೆ, ಹಾರ್ಡ್ ವರ್ಕರು, ಅವ್ರಿಗೆ ಏನಾದರೂ ಒಂದು ಟೂಲ್ಸ್ ಕೊಡ್ಸೋದಾಗಲಿ, ಅವ್ರಿಗೆ ಏನಾದರೂ ಊಟ ತಿಂಡಿ ಕೊಡ್ಸೋದ್ರಿಂದ ಶನಿ ಶಾಂತಿ ಆಗುತ್ತೆ. ಸೊ ಒಟ್ಟಾರೆ ತೊಗೊಂಡ್ರೆ ನಿಮಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಮೀನರಾಶಿಯವರಿಗೆ ಒಳ್ಳೆಯದಾಗಲಿ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಮಗೆ ಹೊಸ ಉತ್ಸಾಹ, ಉಲ್ಲಾಸ ಸಿಗುತ್ತೆ, ಹೊಸ ಹೊಸ ವಿಡಿಯೋ ಮಾಡೋಕ್ಕೆ. ಒಳ್ಳೆಯದಾಗಲಿ. ನಮಸ್ಕಾರ.